ಒಂದು ನಗರದ ರೈಲ್ವೆ ನಿಲ್ದಾಣದಲ್ಲಿ ಒಬ್ಬ ಭಿಕ್ಷುಕನಿದ್ದ. ಅವನು ಅಲ್ಲಿ ಬರುವ ಹಾಗೂ ಹೋಗುವ ರೈಲುಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರಿಂದ ಭಿಕ್ಷೆ ಕೇಳಿ ತನ್ನ ಹೊಟ್ಟೆ ತುಂಬಿಸಿಕೊಂಡು ಬದುಕುತ್ತಿದ್ದ. ಒಂದು ದಿನ ಅವನು ರೈಲಿನಲ್ಲಿ ಭಿಕ್ಷೆ ಕೇಳುತ್ತಿದ್ದಾಗ ಸೂಟ್ ಬೂಟ್ ಧರಿಸಿದ ಎತ್ತರದ ಒಬ್ಬ ವ್ಯಕ್ತಿ ಅವನಿಗೆ ಕಾಣಿಸಿಕೊಂಡ. ಭಿಕ್ಷುಕನಿಗೆ ಆ ವ್ಯಕ್ತಿ ತುಂಬಾ ಶ್ರೀಮಂತನಂತೆ ಕಂಡುಬಂದ. ಅವನು ಯೋಚಿಸಿದ, ಇವನು ತುಂಬಾ ಧನಿಕನಂತೆ ಕಾಣುತ್ತಾನೆ. ಇವನ ಬಳಿ ಭಿಕ್ಷೆ ಕೇಳಿದರೆ ಖಂಡಿತವಾಗಿ ಒಳ್ಳೆಯ ಹಣ ಕೊಡಬಹುದು ಎಂದುಕೊಂಡು ಅವನು ಆ ಎತ್ತರದ ವ್ಯಕ್ತಿಯಿಂದ ಭಿಕ್ಷೆ ಕೇಳಲು ಶುರುಮಾಡಿದ. ಭಿಕ್ಷುಕನನ್ನು ನೋಡಿ ಆ ಎತ್ತರದ ವ್ಯಕ್ತಿ ಹೇಳಿದರು, ನೀನು ಯಾವಾಗಲೂ ಕೇಳುತ್ತೀಯ, ಯಾರಿಗಾದರೂ ಏನಾದರೂ ಕೊಟ್ಟಿದ್ದೀಯಾ? ಅದಕ್ಕೆ ಭಿಕ್ಷುಕನು ಹೇಳಿದ, ಸಾಹೇಬರೇ, ನಾನು ಭಿಕ್ಷುಕನಲ್ಲವೇ? ನಾನು ಯಾವಾಗಲೂ ಜನರಿಂದ ಕೇಳುತ್ತೇನೆ. ನನಗೆ ಏನಿದೆ ಕೊಡುವಷ್ಟು? ನನ್ನಲ್ಲಿ ಏನೂ ಇಲ್ಲ. ಅದಕ್ಕೆ ಆ ಎತ್ತರದ ವ್ಯಕ್ತಿ ಹೇಳಿದನು, ನೀನು ಯಾರಿಗೂ ಏನೂ ಕೊಡಲು ಸಾಧ್ಯವಿಲ್ಲದಿದ್ದರೆ ಕೇಳುವ ಹಕ್ಕು ನಿನಗಿಲ್ಲ. ನಾನು ಒಬ್ಬ ವ್ಯಾಪಾರಿ. ವ್ಯವಹಾರದಲ್ಲಿ ಕೊಡು ಪಡೆ ಎನ್ನುವ ನಿಯಮದಲ್ಲೇ ನಂಬಿಕೆ ಇಡುತ್ತೇನೆ. ನಿನ್ನ ಬಳಿ ನನಗೆ ಕೊಡಲು ಏನಾದರೂ ಇದ್ದರೆ ಮಾತ್ರ ನಾನು ನಿನಗೆ ಏನಾದರೂ ಕೊಡಬಲ್ಲೆ. ಇಷ್ಟು ಹೇಳಿ ಆ ವ್ಯಕ್ತಿ ರೈಲಿನಲ್ಲಿ ಹತ್ತಿ ಹೋಗಿಬಿಟ್ಟ. ಭಿಕ್ಷುಕನು ಅವನ ಮಾತುಗಳ ಬಗ್ಗೆ ಆಲೋಚನೆ ಮಾಡಲು ಶುರುಮಾಡಿದ. ಅವನ ಮಾತುಗಳು ಅವನ ಮನಸ್ಸಿಗೆ ತಟ್ಟಿದವು. ಅವನು ಯೋಚಿಸಿದ, ಬಹುಶಃ ನನಗೆ ಹೆಚ್ಚು ಭಿಕ್ಷೆ ಸಿಗದಿರಲು ಇದೇ ಕಾರಣಕ್ಕಾಗಿರಬಹುದು. ಏಕೆಂದರೆ ನಾನು ಯಾರಿಗೂ ಏನೂ ಕೊಡುವುದಿಲ್ಲ. ಆದರೆ ಅವನು ಯೋಚಿಸಿದ, ನಾನು ಭಿಕ್ಷುಕ, ನಾನು ಏನನ್ನು ಕೊಡಲಿ? 2 ದಿನಗಳು ಕಳೆದು ಹೋದವು. ಅವನಿಗೆ ಉತ್ತರ ಸಿಗಲಿಲ್ಲ. ಮೂರನೇ ದಿನ ಅವನು ನಿಲ್ದಾಣದ ಬಳಿ ಕುಳಿತಿದ್ದಾಗ ಅಲ್ಲಿನ ಕೆಲವು ಗಿಡಗಳಲ್ಲಿ ಅರಳಿದ್ದ ಹೂವುಗಳು ಅವನ ಕಣ್ಣಿಗೆ ಬಿದ್ದವು. ಅವನು ಯೋಚಿಸಿದ, ನಾನು ಭಿಕ್ಷೆ ಕೊಟ್ಟವರಿಗೆ ಪ್ರತಿಯಾಗಿ ಹೂ ಕೊಡಬಹುದು. ಅವನಿಗೆ ಆ ಯೋಚನೆ ಇಷ್ಟವಾಯಿತು. ಅವನು ಕೆಲವು ಹೂವುಗಳನ್ನು ಕಿತ್ತುಕೊಂಡು ರೈಲಿನೊಳಗೆ ಹೋದ. ಈಗ ಯಾರು ಅವನಿಗೆ ಭಿಕ್ಷೆ ಕೊಡುತ್ತಾರೋ ಅವರಿಗೂ ಅವನು ಹೂ ಕೊಡತೊಡಗಿದನು. ಜನರು ಸಂತೋಷದಿಂದ ಆ ಹೂಗಳನ್ನು ಇಟ್ಟುಕೊಂಡರು. ಕೆಲ ದಿನಗಳಲ್ಲಿ ಅವನಿಗೆ ಹೆಚ್ಚು ಜನರು ಭಿಕ್ಷೆ ಕೊಡಲಾರಂಭಿಸಿದರು. ಅವನು ನಿಲ್ದಾಣದ ಸುತ್ತಲಿನ ಎಲ್ಲ ಹೂವುಗಳನ್ನು ಕಿತ್ತುಕೊಂಡು ಬರುವನು. ಹೂಗಳು ಇರುವಾಗ ಅವನಿಗೆ ಹೆಚ್ಚು ಭಿಕ್ಷೆ ಸಿಗುತ್ತಿತ್ತು. ಹೂಗಳು ಮುಗಿದ ನಂತರ ಯಾರೂ ಅವನಿಗೆ ಏನೂ ಕೊಡುತ್ತಿರಲಿಲ್ಲ. ಹೀಗೆ ಕೆಲವು ದಿನಗಳು ಹೋದವು. ಒಂದು ದಿನ ಅವನು ರೈಲಿನಲ್ಲಿ ಭಿಕ್ಷೆ ಕೇಳುತ್ತಿದ್ದಾಗ ಅದೇ ಎತ್ತರದ ವ್ಯಕ್ತಿ ಮತ್ತೆ ಕಂಡುಬಂದನು. ಅವನು ತಕ್ಷಣ ಅವರ ಬಳಿಗೆ ಹೋಗಿ ಹೇಳಿದ, ಸಾಹೇಬರೇ, ಇವತ್ತು ನನ್ನ ಬಳಿ ನಿಮಗೆ ಕೊಡಲು ಹೂ ಇದೆ. ನೀವು ನನಗೆ ಭಿಕ್ಷೆ ಕೊಡಿ, ನಾನು ನಿಮಗೆ ಹೂ ಕೊಡುತ್ತೇನೆ. ಆ ವ್ಯಕ್ತಿಯು ಅವನಿಗೆ ಹಣ ಕೊಟ್ಟನು. ಮರಳಿ ಭಿಕ್ಷುಕನು ಅವನಿಗೆ ಹೂ ಕೊಟ್ಟನು. ಆ ವ್ಯಕ್ತಿ ಸಂತೋಷದಿಂದ ಹೇಳಿದನು, ವಾಹ್, ಇವತ್ತು ನೀನು ಕೂಡ ನನ್ನಂತೆಯೇ ವ್ಯಾಪಾರಿಯಾಗಿದ್ದೀಯ. ಹೀಗೆ ಹೇಳಿ ಆ ವ್ಯಕ್ತಿ ರೈಲಿನಿಂದ ಇಳಿದು ಹೋದ. ಆ ಮಾತು ಮತ್ತೆ ಭಿಕ್ಷುಕನ ಮನಸ್ಸಿನಲ್ಲಿ ಮೂಡಿಬಂತು. ಅವನು ಯೋಚಿಸಿದ, ನಾನು ಭಿಕ್ಷುಕನಲ್ಲ, ಇನ್ನು ನಾನು ಕೂಡ ವ್ಯಾಪಾರಿಯೇ. ಅವನ ಕಣ್ಣುಗಳು ಹೊಳೆಯತೊಡಗಿದವು. ಅವನು ರೈಲಿನಿಂದ ಇಳಿದು ಉತ್ಸಾಹದಿಂದ ಆಕಾಶದ ಕಡೆ ನೋಡುತ್ತಾ, ನಾನು ಭಿಕ್ಷುಕನಲ್ಲ, ನಾನು ಕೂಡ ಒಬ್ಬ ವ್ಯಾಪಾರಿ. ನಾನು ಶ್ರೀಮಂತನಾಗಬಹುದು ಎಂದು ಕೂಗಿದ. ಜನರು ಅವನನ್ನು ನೋಡಿದರು ಮತ್ತು ಇವನು ಹುಚ್ಚನಾಗಿದ್ದಾನೆ ಎಂದುಕೊಂಡರು. ಆದರೆ ಆ ದಿನದ ನಂತರ ಅವನು ನಿಲ್ದಾಣದಲ್ಲಿ ಮತ್ತೆ ಕಾಣಿಸಲಿಲ್ಲ.
6 ತಿಂಗಳುಗಳ ನಂತರ ಅದೇ ನಿಲ್ದಾಣದಲ್ಲಿ ಇಬ್ಬರೂ ಸೂಟ್ ಬೂಟ್ ಧರಿಸಿದವರು ಭೇಟಿಯಾದರು. ಅವರು ಪರಸ್ಪರ ಕೈಕುಲುಕಿದರು. ಒಬ್ಬನು ಕೇಳಿದ, ನೀವು ನನ್ನನ್ನು ಗುರುತಿಸಿದೀರಾ? ಇನ್ನೊಬ್ಬನು ಹೇಳಿದ, ಇಲ್ಲ, ನಾವು ಮೊದಲ ಬಾರಿಗೆ ಭೇಟಿಯಾಗುತ್ತಿದ್ದೇವೆ. ಮೊದಲ ವ್ಯಕ್ತಿ ನಗುತ್ತಾ ಹೇಳಿದ, ಇಲ್ಲ, ನಾವು ಮೂರನೇ ಬಾರಿ ಭೇಟಿಯಾಗುತ್ತಿದ್ದೇವೆ. ಇನ್ನೊಬ್ಬನು ಆಶ್ಚರ್ಯದಿಂದ ಕೇಳಿದ, ಹಾಗಾದರೆ ಮೊದಲ 2 ಬಾರಿ ಯಾವಾಗ? ಮೊದಲ ವ್ಯಕ್ತಿ ಹೇಳಿದ, ನಾವು ಮೊದಲ ಬಾರಿಗೆ ಭೇಟಿಯಾದಾಗ ನಾನು ಭಿಕ್ಷುಕನಾಗಿದ್ದೆ. ನೀವು ನನಗೆ ಜೀವನದ ನಿಜವಾದ ನಿಯಮವನ್ನು ಹೇಳಿದ್ದೀರಿ. ಎರಡನೇ ಬಾರಿ ನೀವು ನನಗೆ ನನ್ನ ವಾಸ್ತವದ ಬಗ್ಗೆ ತಿಳಿಸಿಕೊಟ್ಟಿರಿ. ಈಗ ನಾನು ಕೂಡ ವ್ಯಾಪಾರಿಯಾಗಿದ್ದೇನೆ. ಇದಕ್ಕೆ ಎರಡನೇ ವ್ಯಕ್ತಿ ನಕ್ಕು ಹೇಳಿದನು, ಹೌದು, ನನಗೆ ನೆನಪಾಯಿತು. ನೀನೇ ಆ ಭಿಕ್ಷುಕನಲ್ಲವೇ? ನಾನು ಭಿಕ್ಷೆ ಕೊಡಲು ನಿರಾಕರಿಸಿದ್ದೆ ಮತ್ತು ನಂತರ ನಿನ್ನಿಂದ ಹೂಗಳನ್ನು ಖರೀದಿಸಿದ್ದೆ. ಮೊದಲ ವ್ಯಕ್ತಿ ನಗುತ್ತಾ ಹೇಳಿದ, ಹೌದು, ಅದೇ ನಾನು. ಆದರೆ ಇಂದು ನಾನು ದೊಡ್ಡ ಹೂ ವ್ಯಾಪಾರಿ. ನಿಮಗೆ ಧನ್ಯವಾದಗಳು. ನೀವು ನನಗೆ ಕಲಿಸಿದ ಕೊಡು ಪಡೆ ಎಂಬ ನಿಯಮ ನನ್ನ ಜೀವನವನ್ನು ಬದಲಾಯಿಸಿದೆ. ಮೊದಲಿಗೆ ನಾನು ನನ್ನನ್ನು ಭಿಕ್ಷುಕನೆಂದುಕೊಂಡಿದ್ದೆ. ಆದರೆ ನೀವು ಹೇಳಿದ ನಂತರ ನನಗೆ ಅರಿವಾಯಿತು, ನಾನು ವಾಸ್ತವವಾಗಿ ವ್ಯಾಪಾರಿಯೇ. ನೀವು ನನಗೆ ಪ್ರಕೃತಿಯ ನಿಯಮವನ್ನು ಹೇಳಿಕೊಟ್ಟಿರಿ. ಜೀವನದಲ್ಲಿ ನಮ್ಮಿಂದ ಏನಾದರೂ ಕೊಟ್ಟಾಗ ಮಾತ್ರ ನಾವು ಬೇರೆಯವರಿಂದ ಅಪೇಕ್ಷಿಸಬಹುದು. ಜನರು ನನಗೆ ಭಿಕ್ಷೆ ಕೊಡುತ್ತಿರಲಿಲ್ಲ, ಅವರು ನನ್ನ ಹೂಗಳ ಬೆಲೆ ಕೊಡುತ್ತಿದ್ದರು. ಅವರ ದೃಷ್ಟಿಯಲ್ಲಿ ನಾನು ಸಣ್ಣ ವ್ಯಾಪಾರಿ, ಆದರೆ ನನ್ನ ದೃಷ್ಟಿಯಲ್ಲಿ ನಾನು ಇನ್ನೂ ಭಿಕ್ಷುಕನಾಗಿಯೇ ಇದ್ದೆ. ನೀವು ಹೇಳಿದ ನಂತರ ನನ್ನ ದೃಷ್ಟಿಯೇ ಬದಲಾಗಿದೆ. ನಾನು ದೊಡ್ಡ ಹೂ ವ್ಯಾಪಾರಿಯಾಗಿದ್ದೇನೆ. ಇಬ್ಬರೂ ವ್ಯಾಪಾರಿಗಳು ಸಂತೋಷದಿಂದ ಮಾತನಾಡುತ್ತಾ ತಮ್ಮ ದಾರಿಯಲ್ಲಿ ಹೋದರು. ಜೀವನದಲ್ಲಿ ಯಶಸ್ಸು ನಮ್ಮ ಚಿಂತನೆಯಲ್ಲಿದೆ. ನಾವು ನಮ್ಮನ್ನು ಸಣ್ಣವರು ಎಂದುಕೊಂಡರೆ ನಾವು ಸದಾ ಸಣ್ಣವರಾಗಿಯೇ ಇರುತ್ತೇವೆ. ಆದರೆ ನಾವು ನಮ್ಮ ಚಿಂತನೆ ಬದಲಿಸಿದರೆ ನಮ್ಮ ಜೀವನವು ಬದಲಾಗುತ್ತದೆ. ಯಶಸ್ಸು ನಿಮ್ಮ ಮನಸ್ಸಿನೊಳಗೆ ಇದೆ. ನಿಮ್ಮ ಆತ್ಮಸಮ್ಮಾನವನ್ನು ಹೆಚ್ಚಿಸಿ, ನಿಮ್ಮ ಚಿಂತನೆ ದೊಡ್ಡದಾಗಿಸಿರಿ, ಯಶಸ್ಸು ನಿಮ್ಮನ್ನು ಹುಡುಕಿ.